ಎಲ್ರಿ ಸಂಗ್ಲಿಯನ ಊರಾಗ ಒಬ್ರು ಕಾಣಕತ್ತಿಲ್ಲ, ಏನಿಲ್ಲ ಯಾರು ಕುಂತ್ಕೊಳ್ಳೋದಿಲ್ಲ ಏನ? ಯಾವಾಗ ನೋಡಿ ಕಟ್ಟೆ ಯಾವಾಗಲೂ ಖಾಲಿ ಇರುತ್ತಲ್ಲ.
ಅಯ್ಯೋ ಅದು ಮೇಡಮ್, ಮತ್ತೆ ಮತ್ತೆ ಮಧ್ಯಾಹ್ನ ಕುತ್ಕೊಂತಾರ, ಬೆಳಗ್ಗೆ ಹೊತ್ತೆಲ್ಲ ಹೊಲಕ್ಕೆ ಹೋಗ್ತಾರಲ್ಲ, ಯಾರು ಇರಕ್ಕಿಲ್ಲ ಮೇಡಮ್.
ಓ ಹಂಗೇನಾ? ಸರಿ, ಎಲ್ಲಿ ಜಯಮ್ಮರ ಮನೆ? ಅವರು ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಹೋಗ್ಬೇಕಲ್ಲ ಅವ್ರ ಮನೆ ಹತ್ರ. ಹೋಗಿ ಅವ್ರದ್ದೇನೋ ಜಯಮ್ಮಂದು ಏನೋ ತರಲೆ ಮಾಡ್ತಿದ್ದಾರೆ ಅಂತೇಳಿ ದಿವ್ಯಾರು ಹೇಳಿದ್ರಲ್ಲ, ದಿವ್ಯಾರೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದು. ಅವ್ರು ಜಯಮ್ಮ ಅಂತೇಳಿ ಹೋದ್ ಸರಿ ಜಗಳ ಬಂದಾಗ ಅವ್ರು ಜಯಮ್ಮಂದೇ ನೆನಪು ಬರುತ್ತೆ ನೋಡಿ, ಅವರೆಲ್ಲ ಹೇಳಿದ್ದು. ನಡೀರಿ ದಿವ್ಯಾರ ಮನೆ ಹತ್ರ ಹೋಗೋಣ.
ಮೇಡಮ್ ಅವರೇ ನಮಸ್ಕಾರ. ಮೇಡಮ್ ಅವರೇ.
ಹ್ಞೂ ನಮಸ್ಕಾರ ನಮಸ್ಕಾರ, ಹೇಳಮ್ಮ, ನಾನು ನಿಂಗೆ ಗೊತ್ತಾ?
ಏ ನೀವು ಯಾರು ಗೊತ್ತಿಲ್ಲ ಮೇಡಮ್ ಅವರೇ, ನೀವು ಪೊಲೀಸರು ತಾನೇ?
ಹಾಂ, ನಾವು ಪೊಲೀಸರಲ್ಲ, ಕಳ್ಳರು.
ಏ ಭಾಗ್ಯ, ಏ ಎರಡನೇ ಭಾಗ್ಯ, ಏ ಮಾಯಪ್ಪ, ಎಲ್ಲಾರು ಬರ್ರಿ, ಇಲ್ಲಿ ಕಳ್ಳರು ಬಂದಾರ, ಇಲ್ಲಿ ಡ್ರಾಮಾ ಕಂಪ್ನಿಯವ್ರು ಬಂದ್ಬಿಟ್ಟವ್ರ, ಇವರು ಪೊಲೀಸ್ ಬಟ್ಟೆ ಹಾಕೊಂಡ್ ಬಂದಾರೆ, ಬರ್ರಿ ಬರ್ರಿ ಬರ್ರಿ.
ಅಯ್ಯೋ ನೀನೇನಮ್ಮ ಹಿಂಗಂತಿ? ನಾವೇನು ಕಳ್ಳರ ಥರನ ಕಾಣಿಸ್ತೀವಿ? ನಾವು ಪೊಲೀಸ ಕಣಮ್ಮ.
ನಾನ್ ನಂಬಕ್ಕಿಲ್ಲ, ನಾನ್ ನಂಬಕ್ಕಿಲ್ಲ, ನೀನ್ ಪೊಲೀಸ್ ಅಂದ್ರೆ ನನ್ ದಿಟಾಲ ನಂಬಕ್ಕಿಲ್ಲ. ಹೆಂಗ್ ಸುಳ್ಳು ಹೇಳ್ತೀರಿ ನೋಡ್ರಿ, ಈಗ ತಾನೇ ಕಳ್ಳರು ಅಂತೇಳಿ ಆಗ್ಲೇ ಪೊಲೀಸರು ಅಂತ ಹೇಳ್ತೀರಾ. ಇರಿ ನಿಮ್ಗೈತೆ, ನಮ್ ಭಾಗ್ಯ ಎಲ್ಲ ಬರ್ತಾರ, ಇರಿ ಇರಿ ನಿಮ್ಗೈತೆ.
ಇದೇನೋ ಪಿಸಿ ಇವ್ರು ಹಿಂಗಂತವ್ರೆ. ಸಾಂಗ್ಲಿಯನ ನಡಿಯೋ, ಫಸ್ಟ್ ಎಸ್ಕೇಪ್ ಆಗಿ ಓಡೋಗೋಣ. ಅಯ್ಯೋ ಪೊಲೀಸವ್ರನ್ನೇ ಕಳ್ಳರು ಅಂತ ಹೇಳಿ ಓಡೋಗತ್ರ ಮಾಡ್ತಾಳಲ್ಲ ಇವಮ್ಮ. ನಡಿಯೋ ಫಸ್ಟು ಜಯಮ್ಮನ ಮನೆ ಹತ್ರ ಓಡೋಗೋಣ.
ಏನು ಜಯಮ್ಮನ ಮನೆ ಹತ್ರ ಓಡೈತಿಯ? ಓಡೋಗು ಓಡೋಗು, ನಿನ್ನೆಲ್ಲಿ ಬಿಟ್ಬಿಡ್ತಾರ? ನಾನು ಬಿಟ್ಬಿಡ್ತೀವ? ಓಡೋದು ಹೆಂಗ್ ಓಡೈತಿ ನಾನು ನೋಡ್ತೀನಿ. ಇದೇನಪ್ಪ ಇದು ಹಿಂಗ್ ಮಾಯ ಅಂತ ಚಕ್ಕಂತ ಮಾಯ ಆಗ್ಬಿಟ್ರು. ಅಯ್ಯೋ
ಇದೇಕೆ ಲಕ್ಷ್ಮಿ ಮೇಲೆ ನೋಡ್ಕೊಂಡು ನಿಂತಿದ್ಯಾ? ಯಾರನ್ನೋ ಕಳ್ಳ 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 ಅಂತ ಕಿರ್ಚ್ಕೊಂಡಲ್ಲ ಎಲ್ಲೇ? ಏ ಗೂಬೆ ಮುಕ್ತಾಳೆ ಎಲ್ಲ.
ಅವ್ರು ಎಲ್ಲಿದ್ದಾರು? ಆಗ್ಲೇ ಓಡೋದ್ರು. ಹೋದ್ಸರಿ ಬಂದಿದ್ದಿಲ್ಲ ಗುಂಡಕೈಯನ ಮನೆ ಹತ್ರ, ಮತ್ ಸಂಗ್ಲಿ ಏನಂತಾರನುವೆ, ಮತ್ತ ಕಿರಣ್ ಬಡಿ ಅಮ್ಮೋರ್ ತರನುವೆ ಹಂಗೆ ಇದ್ರು ಕಣ. ನಾನ್ ಕೇಳ್ದೆ ಯಾರ್ ನೀವು ಅಂತಂದ್ರ ಅವರೇ ಕೇಳಿದ್ರು, ನಾನು ಯಾರು ಮೇಡಮ್ ಅವರೇ ಅಂತ ಬಂದ. ಅವಾಗ ಅವ್ರನ್ನ ನಾನು ಮೇಡಮ್ ಅವರೇ ಅಂದ್ರ ನನ್ ಗೊತ್ತಾ ನಿಂಗ ಅಂದ್ರು. ಹ್ಞೂ ಪೊಲೀಸರಲ್ವಾ ಅಂದ್ರ, ಏ ಇಲ್ಲ ನಾವು ಕಳ್ಳರು ಅಂತಂದ್ರು. ಎದ್ಬಿಟ್ರು ಕಣಪ್ಪ.
ನೀನು ಹೇಳ್ತಿರೋ ದಿಟ ಏನೇ? ಎಲ್ಲಿಗೆ ಓಡಿದ್ರವ್ರು? ಎಲ್ಲರೂ ಹೋಯ್ತೀನಿ ಬಿಡ್ತೀನಿ ಅಂತ ಏನು ಹೇಳಿಲ್ವೇನೆ?
ಹ್ಞೂ ನಾನ್ ತಿಳ್ಕೊಂಡಿರ್ತೀನ, ಜೈ ಮನೆ ಹತ್ರ ಹೋಗಿರ್ತಾರಂತ, ನಡಿ ಜೈ ಮನೆ ತಕೋಮ.
ಅಯ್ಯೋ ಹಂಗಾದ್ರೆ ದೊಡ್ಡ ಕಳ್ಳನೇ ಆಗಿರ್ತಾರೆ ಕಣ್ ಲಕ್ಷ್ಮಕ್ಕಯ್ಯೋ. ನಡಿ ಅವ್ರ ಮನೆ ಹತ್ರ ಹೋಗಿ ಚೆನ್ನಾಗಿ ಬಾರ್ಸುಮ್ಮ. ಈಗೆಲ್ಲ ಪೊಲೀಸವ್ರ ಥರನೇ ಬಟ್ಟೆ ಹಾಕೊಂಡ್ಬಂದು ಕಳ್ತನ ಮಾಡ್ಕೊಂಡು ಹೋಯ್ತಾರಂತೆ ಊರೂರಾಗ. ನಮ್ಮೂರಾಗಿರೋ ಕಳ್ತನ ಮಾಡ್ಬಿಟ್ರೆ ಏನೋ ಮಾಡೋದು? ನಡಿ.
ಹ್ಞೂ ನೀವು ಬಿಟ್ರೆ ನಾನ್ ಮಾತ್ರ ಬಿಡಕ್ಕಿಲ್ಲ ಕಣ, ಬರ್ರಿ. ಅವಳಗ ಐತಿ, ನನ್ನನ್ನೇ ಹೆಂಗ ಮರಸ್ತಲ್ಲ ಗೊತ್ತಾ, ಹೆಂಗಂದೋದ್ಲು ಅವಳಗ ಐತಿ ನಡೀರಿ. ಏ ನಾನ್ ಪೊಲೀಸ್ ಅಲ್ರಿ ಇನ್ನೇನು ಅಂತ ಹೇಳ್ತಾಳ ಲಾಸ್ಟಲ್ಲಿ. ಅದು ಯಾವಾಗ ನಮ್ಮೂರವ್ರನ್ನೆಲ್ಲ ಕರಿತೀನಿ ಇರು ಅಂದಾಗ ನಾನು ಪೊಲೀಸು ಪೊಲೀಸು ಅಂತ ಬಿಡ್ಕಂತಾಳ ಅಮ್ಮ.
ಹಂಗೇನಾ? ನಡಿ ಬೇಗ ಬೇಗ ಮತ್ತೆ ಭಾಗ್ಯಮ್ಮನ ಮನೆ ಹತ್ರ.
ಲೇ ಜಯಿ, ಪೊಲೀಸರು ಬಂದು ಅವಮಾನ ಮಾಡಿಸ್ಕೊಂಡು ಹೋಗೋದ್ಕಿಂತ ಸುಮ್ಮನೆ ನಡಿ. ನಾನು ಸೋತೀನಿ, ಅದಕ್ಕೆ ಸುಮ್ಮನೆ ತಲೆ ತಗ್ಸೀನಿ. ಇಲ್ಲ ಅಂದಿದ್ರೆ ನಾನೇ ಇರ್ತಿದ್ದು ಚಾಕು ತಕೊಂಡು ಚರ ಚರ ಚರ್ನ ಕೂತ್ಬಿಡುವೆ. ನಾನು ಮಾತ್ಕಾಯಿ ಯಾವತ್ತೂ ತಪ್ಪೋನಲ್ಲ. ಬಾ ಸುಮ್ಕೋಕಮ್ಮ.
ಏ ನೀನು ಹೋಗಯ್ಯ ಮರೆಯ, ನೀನು ಹೋಗು ಮನೆ ಬಿಟ್ಟು, ನೀನು ಹೋಗು ಆಚಿಕ, ನನ್ಗೆ ಯಾಕೆ ಹೇಳ್ತೀವಿ ಹೋಗು ಅಂತೇಳಿ. ನಾನು ಈ ಮನೆಯಾಗ ಜೀವನ ಇಟ್ಕೊಂಡಿನಿ, ನಾನು ಈ ಮನೆ ಬಿಡೋಕ್ಕಿಲ್ಲ ಅಂದ್ರೆ ಬಿಡೋಕ್ಕಿಲ್ಲ. ನೀನು ಎಷ್ಟಾರು ಬಡ್ಕಯ್ಯ, ನಾನು ಮಾತ್ರ ನಮ್ಮ ಮನೆ ಬಿಟ್ಕೊಡಕ್ಕಿಲ್ಲ ಕಯ್ಯ. ನೀನು ನಿನ್ನಂತೆಯವರು 100 ಜನ ಬಂದು ಹೇಳಿದ್ರು ನಾನು ಬಿಡೋಕ್ಕಿಲ್ಲ, ಬೇಕಾದ್ರೆ ಇಲ್ಲೇ ಸಾಯ್ತೇನೆ ಹೊರತು ನಾನು ಬಿಡೋಕ್ಕಿಲ್ಲ ನಮ್ಮ ಮನೇನ.
ಬರ್ತೀಯ ಕಪಾಲ್ಗ ನಾಲ್ಕ ಬಡ್ದು ಎಳ್ಕೊಂಡು ಹೋಗ್ಬೇಕಾ ನಿನ್ಗ? ಬಾ ಅಂತ ಹೇಳಿದ್ದು. ನನ್ನ ಜೊತೆ ನಾನು ಎಲ್ಲಿ ಕರಿತಾರೆ ಅಲ್ಲಿ ಬರ್ಬೇಕು ನೀನು.
ಏ ನೀನು ಹೋಗಯ್ಯ, ನೀನು ಹೋಗು. ನಾನು ಅವ್ರಿರ್ತಾವು ಬಡ್ಡಿಗೆ ಕಾಣ್ದಂಗ ಕಾಣ್ದಂಗ ಕೂಲಿಗೆ ಹೋಗಿ ಬಡ್ಡಿ ಕೊಟ್ಟು ರೊಕ್ಕ ಕೊಟ್ಟು ನಾನು ಮಾಡ್ಕೊಂಡಿರೋದು ಕಣ. ಕೆಲ್ಸದವ್ರ ಹತ್ರ ನಮ್ಮ ಮನೆ ಇರೋದಾಗೆ 2 ಎಕರೆಯಾಗ ಬೇರೆ ಕೂಲಿಗಳ ಹತ್ರನೇ ಕೂಲಿಗಳಿಗೆಲ್ಲ ಜಾಸ್ತಿ ಕೆಲಸ ಮಾಡಿಸಿ ಆಮ್ಯಾಗ ನಾನು ಕೂಲಿಗೆ ಹೋಗಿ ರೊಕ್ಕ ಮಾಡಿ ಬಡ್ಡಿ ಕೊಟ್ಟು ಈ ಮನೆ ಕಟ್ಟಿಸ್ಕೊಂಡಿರೋದು ಕಣ. ಅದು ಹೆಂಗಯ್ಯ ಕೊಟ್ಬಿಡ್ತೀನಿ ನೀನು, ಹೆಂಗೆ ಕೊಟ್ಬಿಡ್ತೀನಿ ನೀನು? ಎಷ್ಟು ಹೊಟ್ಟೆ ಉರಿತಾವ ಗೊತ್ತಾ? ಒಂದೊಂದು ರೂಪಾಯಿನ ಬೇವ್ರ ಸುರ್ಸ್ ಸಂಪಾದನೆ ಮಾಡಿರೋದು ಕಣ. ಹ್ಞೂ, ಬೇವ್ರ ಸುರ್ಸೆ ಸಂಪಾದನೆ ಮಾಡಿರೋದು. ಅವತ್ತಿನ ದಿನ ಬರೀ 50,000 ರೂಪಾಯಿ ಬಡ್ಡಿ ಕೊಡಬೇಕಾಗಿತ್ತಕ್ಕೆ ನನ್ನ ಗಂಡನ ನನ್ನ ಹೆಂಗೆ ಹೊರಗಡೆ ಈಚೆ ಕೇಳ್ದಾಗ್ತ ಗ್ಯಾಪ್ನ ಮಾಡ್ಕೊ, ಸ್ವಲ್ಪ ಗ್ಯಾಪ್ನ ಮಾಡ್ಕಳೆ ಜಯಮ್ಮಕ್ಕ, ಗ್ಯಾಪ್ನ ಮಾಡ್ಕ. ನನ್ನ ಗಂಡನವೇ ಮನೆಯಿಂದ ಈಚೆ ಹಾಕ್ಬಿಟ್ಟು ಹೆಂಗೆ ಬಡ್ದೆ ಹೇಳು, ಹೆಂಗೆ ಬಡ್ದೆ ನೀನು? ಹಾಂ, ಅವತ್ತು ನಿಂದು ಬೇವ್ರು ಸುರ್ಸಿದ್ದು ಬರಲಿಲ್ವಾ? ಬೇರೆಯವ್ರು ಬೇವ್ರು ಸುರ್ಸಿದ್ದು ಕಾಣಲ್ವಾ? ನೀನು ಬೇವ್ರು ಸುರ್ಸಿದ್ದು ಮಾತ್ರ ಕಾಣಿಸ್ತಾವಲ್ಲ. ನನ್ನ ಗಂಡ ಅವತ್ತು ಸಾಲ್ಗಾರ ಆಗ್ಬಿಟ್ಟಿದಾಗ ಏನೇ ಅಂದೆ ನೀನು? ಏನಂದು ಬಡ್ದೆ ನನ್ಗೆ? ರೋಡಲ್ಲಿ ನಿಂತ್ಕೊಂಡು ಹೆಂಗೆ ಬಡ್ದಿ ನೀನು? ನೆನ್ಸ್ಕೊ ಒಂಚೂರು, ನಿನಗೆ ಗೊತ್ತಾಗ್ತಾವ. ನೀನು ನೆಡ್ತೀನಿ ತಂದು ಜೀತಕ್ಕಿಡು ನಮ್ಮ ಮಟ್ಟಿಗ ಅಂತಿದೆ. ಇವತ್ತು ಈ ಮನೆ ಹೊಡ್ತೀನಿ ನಾನೇ, ಮನೆಯಿಂದ ಹೊರಗೋಗು, ಇಲ್ಲ ಇರ್ಬೇಕಂದ್ರೆ ಮನೇಲಿ ಜೀತ ಮಾಡ್ಕೊಂಡು ಬಿತ್ಕ. ಏ ಯಾವಾಗ ಹೇಳ್ತಿ, ಯಾವಾಗ ಹೇಳ್ತಿ ನೀನು? ಯಾವಾಗ ಜೀತ ಮಾಡ್ಕೊಂಡಿರು ಅಂತ ಹೇಳ್ತಿ? ನಾನೇ ನಿಮ್ಮ ಮನೆ ಹಾಳು ಕೆಟ್ಟದ್ನ? ಇದು ನನ್ನ ಹೆಸರಲ್ಲ ಐತಿ ಕಣೆ, ಅದು ಹೆಂಗೆ ಬಡ್ಸ್ಕೊಂಬಿಟ್ಟ ನಿನ್ ಗಂಡ? ಪೊಲೀಸರು ಬರ್ಲಿ ಇರೇ ಫಸ್ಟು, ಅದ್ಯಾರಿಗೋ ಪೊಲೀಸರು ಮಾಡೀನಿ ಅಂತ ಬಿಲ್ಡಪ್ ತಗೊಂಡಲ್ಲ, ಬರ್ಲಿ ಇರು ಪೊಲೀಸರು.
ಜಯಿ, ಇವೆಲ್ಲ ಮಾತು ದೊಡ್ಡವಾಗ್ತಾವ, ನಡಿ ಸುಮ್ಕ. ಅವತ್ತೊಂದಿನ ನೀನು ಅನ್ಯಾಯ ಮಾಡಿ, ಅದಕ್ಕೆ ಭಗವಂತ ನನ್ನ ಕೈಯಾರ ಕಳ್ದಾನ. ನಡಿ, ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಈ ಮನೆಗೆ ವಾಪಸ್ ಬರುಮ. ಒಳ್ಳೇದಂತಿದ್ರ ಈ ಮನೆ ನಮ್ಗೆ ಬಂದೇ ಬರ್ತಾವ. ರೊಕ್ಕ ಎಲ್ಲ ನಾನು ಕೊಟ್ಟಿ ತೀರ್ಸ್ಕೊಂಡು ಬರ್ತೀನಿ ಬಾ.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಬಾಯಿಗ ಹುಳ ಬೀಳ. ಈ ಮನೆಯ ಕಟ್ಟಕ ನಾವೆಷ್ಟು ಕಷ್ಟ ಬಿದ್ದೀವಿ, ನಿನ್ನ ತಲೆಯಾಗಲೇ ನೊರೆ ಕೂದಲು ಬಂದವ ನೋಡು. ಅಷ್ಟು ಕಷ್ಟ ಬಿದ್ದು ಈ ಮನೆ ಕಟ್ಟಿರೋದು. ಇಷ್ಟು ವರ್ಷ ಬೇಕಾಯ್ತು ಈ ಮನೆ ಕಟ್ಟಕ, ಗುಡಿಸ್ಲಾಗಿದ್ದಿದ್ದವರು ನಾವು. ಈಗ ತಿರ್ಗಾ ನೀನು ಸಾಯೋದ್ರೊಳಗೆ ಇಷ್ಟು ಮನೆ ಕಟ್ಟಿ ಜಮೀನು ತಕೊಂಡು ಎಲ್ಲ ಸಂಪಾದನೆ ಮಾಡ್ಬಿಟ್ಟಿಯ ನೀನು, ಒಡವೆ ಮಾಡಿಸ್ಕೊಟ್ಬಿಟ್ಟಿಯ ನೀನು ಯೋಗ್ಯತೆಗ ಕಳ್ಕೊಂಬಂದ್ಬಿಟ್ಟಿ ಅಂತ ಮಾತಾಡ್ತೀನಿ ನೀನು.
ಇವಾಗೇನು ಬರ್ತಿ ಬರಕಿಲ್ಲ ನೀನು?
ಏ ನಾನು ಬರಕಿಲ್ಲ ಕಣಯ್ಯ, ಪೊಲೀಸರು ಬಂದು ನ್ಯಾಯ ತೀರ್ಮಾನ ಮಾಡೋರು, ನಾನು ಬರಕಿಲ್ಲ ಅಂದ್ರೆ ಬರಕಿಲ್ಲ. ಹೇಳಿದ್ದೀವಿ ಅವರೇ, ಏನು ಫೋನ್ ಮಾಡಿ ಕರೆದ್ರಲ್ಲ? ಇದೇನಪ್ಪ ಇದು, ಇವಳು ನಿಜವಾಗ್ಲೂ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ರಲ್ಲ, ಪೊಲೀಸರು ಬಂದೇ ಬಿಟ್ರಲ್ಲ. ನೋಡಿ ಮೇಡಮ್, ಈ ಜಯಮ್ಮ ನಾನು ಎಷ್ಟು ಹೇಳ್ತಿದ್ದೀವಿ ಅಷ್ಟೊತ್ತಿಂದ, ನಮ್ಮ ಮನೆಯವರು ಲೀಗಲ್ ಆಗತ್ತೆ ಅಲ್ವಾ ಮೇಡಮ್ ಇಸ್ಪೆಟ್ ಅಂಗಡಿ ನಡೆಸ್ತಿರೋದು, ಅವರು ಗೆದ್ಕೊಂಡಿದ್ದಾರಂತೆ, ಅವ್ರ ಗಂಡನೇ ಹೇಳ್ತಿದ್ದಾರೆ ಪ್ರತಿಯೊಂದನ್ನು ಬರ್ಕೊಟ್ಟಿದ್ದೀನಿ, ನಿಮ್ಮ ಹೆಸರಿಗೆ ಆಗಿದೆ, ನಿಮ್ಮ ಇದಿನ ಮೇಲೆ ಇದು ನಿಮ್ಮದೇ ಮನೆ ಅಂತೇಳಿ. ಆದರೆ ಅವಮ್ಮ ನನ್ನ ಮನೆ ಖಾಲಿ ಮಾಡಲ್ಲ, ನಂದು ಇದು ನನ್ನ ಹೆಸರಾಗಿದೆ ಹಾಗೆ ಹೀಗೆ ಅಂತೇಳಿ ದೊಡ್ಡ ದೊಡ್ಡ ಬಾಯಿ ಮಾಡ್ತಿದ್ದಾಳೆ ಮೇಡಮ್ ಅವಮ್ಮ. ಯಾರೇ ದೊಡ್ಡ ದೊಡ್ಡ ಬಾಯಿ ಮಾಡ್ತಿರೋದು? ಬನ್ರಿ ಮುಂದಕ್ಕೆ. ಯಾರಮ್ಮ ದೊಡ್ಡ ಬಾಯಿ ಮಾಡ್ತಿರೋದು? ಎದಕ್ಕಮ್ಮ ಮಾಡ್ತೀರಿ? ಬರ್ರ ಮೇಲೆ ಮುಂದಕ್ಕೆ, ನನ್ನ ಹತ್ರ ಬಂದು ಮಾಡಮ್ಮ.
ನಿನ್ಗೆ ಅದಕ್ಕೆ ಕಡೆ ಹೇಳಿದ್ದು ಇಷ್ಟು ಅವಮಾನ ಮಾಡ್ಕೊಂಡು ಹೋಗ್ಬೇಕಂತೇಳಿ. ಬಾ ಅಂದ್ರೆ ಬರ್ದಂತೆ ಹಿಂಗೆ ನಿಂತಿದ್ಯಲ್ಲ, ಬಾರೆ ಹೋಗೋಣ ಈಗ್ಲಾರ್ವೆ.
ಅದು ಅದು ಏ ನೀನು ಹೋಗಯ್ಯ, ನನ್ನ ಮೇಡಮ್ ಹತ್ರನೇ ತಪ್ಪಾಯ್ತು ಅಂತೇಳಿ ಕಾಲಿಗೆ ಬಿದ್ದು ನಾನು ಈ ಮನೆ ಉಳಿಸ್ಕೊಂತೀನಿ, ಹೋಗಯ್ಯ ಸುಮ್ಕೆ ಏನಾರು ಮಾತಾಡ್ತೀನಿ ನಾನು, ನೀ ಸರ್ಕೈತಾಗ.
ಏನಾದರೂ ಮಾಡ್ಕೊ ದರಿದ್ರದವಳೆ, ಊಹಿಸ್ಕೊಂಡು ಬರ್ತೀಯಲ್ಲ, ಒದಿಸ್ಕೊಂಡು ಅವಾಗ ಬುದ್ಧಿ ಕಲಿತೀಯ.
ಹ್ಞೂ, ನಾನು ಒದಿಸ್ಕೊಂಡಾರ ಬರ್ತೀನಿ, ನೀನೇನು ಗರಂಗಾರಿ ಕೆಲಸ ಮಾಡಿದ್ಯಲ್ಲ ಅದಕ್ಕೆ ಒದಿಸ್ಕೊಂಡ್ ಬರ್ತೀನಿ, ಹೋಗು ಸರ್ಕಾತಾಗ.
ಹಿಂದಕ್ಕೆ ನಿಂತ್ಕೊಳ್ಳೋ ಉಮೇಶ, ನಾನು ಮೇಡಮ್ ಹತ್ರ ಮಾತಾಡಬೇಕು. ಏನು ಮಾತಾಡಬೇಕು? ಎಷ್ಟೇ ಕೇಳಿದ್ರು ಮನೆ ಖಾಲಿ ಮಾಡಬೇಕು ಅಂತಾನೆ ಅನ್ನೋದು. ಹೋಗಿ ಕಾಲ್ಗಾರು ಬೀಳು, ಕೈಗಾರು ಬೀಳು, ಹೋಗಿ ಗೊತ್ತಾಗುತ್ತೆ. ಏ ನಮ್ಮನ್ನು ಕರೆಸ್ಬಿಟ್ಟಿಲ್ಲಿ ನೀವೇನಾರ ಮಾತಾಡ್ತಿರೋದು? ಬರ ಮೇಲೆ ಮುಂದಕ್ಕೆ ನೀವು. ಹ್ಞೂ ಬಂದೆ ಬಂದೆ ಮೇಡಮ್. ಹೋಗು ಹೋಗು, ಇವ್ರ ಹತ್ರ ನಿನ್ನ ಆಟ ನಡೆಯಲ್ಲ ಕಣ. ಮುಚ್ಕೊಂಡು ಬಾರ ಹಿಂದಕ್ಕೆ, ಅದು ನಡೆಯುತ್ತೋ ಬಿಡುತ್ತೋ ನಿಂಗೆ ಯಾಕೆ ಬೇಕು? ಮೇಡಮ್ ಮೇಡಮ್, ಇದನ್ನ ನಾನು ಎಷ್ಟು ಕಷ್ಟಪಟ್ಟು ಮನೆ ಕಟ್ಟಿದ್ದೀನಿ ಗೊತ್ತಾ ಮೇಡಮ್? ಎಷ್ಟು ಕಷ್ಟಪಟ್ಟು ಉಳಿಸ್ಕೊಂಡಿದ್ದೀನಿ ಗೊತ್ತಾ ಮೇಡಮ್? ಇವ್ರು ಬಂದು ನನ್ನ ಗಂಡ ಹಾಸ್ಪಿಟಲ್ ಸೋತವನೇ ಕೊಡು ಅಂತ ತಕ್ಷಣ ನಾನು ಹೆಂಗೆ ಕೊಟ್ಬಿಡ್ಲಿ ಮೇಡಮ್? ಹೆಂಡ್ತಿ ಮಕ್ಳಿಗೆ ಎಷ್ಟು ಕಷ್ಟ ಇರ್ತಾವ ಮೇಡಮ್, ಅದು ಹೆಂಗೆ ಕೊಟ್ಬಿಡ್ತಾರೆ ಮೇಡಮ್? ಹಾಂ, ನಾವೇನಾರು ಸಾಯ್ಬೇಕಾ ಮೇಡಮ್ ಇಂಥ ಕಷ್ಟದಾಗ? ಅಷ್ಟುವೇ ಸಾಯ್ಬೇಕು ಬಿಡ್ಬೇಕು ಅಂದರು ನಿನ್ನ ಗಂಡನ ಬಿಡಬಾರ್ದಿತ್ತು ಆಡಕ. ನಿನ್ನ ಗಂಡನ ಹೆಸ್ರಿಗೆ ಎಲ್ಲನೇ ಎದಕ್ಕೆ ಮಾಡಿಸಿ, ಅದಕ್ಕೆ ನಿನ್ನ ಗಂಡ ಕಳ್ಕೊಂಬಂದ ನಾನೀಗ. ಈಗ ಕಳ್ದಾಗೈತಿ, ಈಗ ನನಗೆ ಗೊತ್ತಿಲ್ಲ, ಈ ಮನೆ ಜಮೀನೆಲ್ಲ ನನ್ನ ಹೆಸ್ರಿಗಾಗೈತಿ, ಬಿಡು ಅಷ್ಟೇ ಸರ್ಕತ್ತಾಗ. ಏಯ್ ನೀವೇ ಮಾತಾಡ್ತಿದ್ದ ನನ್ನ ಯಾಕಮ್ಮ ಕರೆಸ್ತೇನೆ ನೀನು? ನಿಂದ್ರ ನಾ ಮಾತಾಡ್ತೀನಿ, ನೀನು ಯಾಕೆ ಮಾತಾಡ್ತೀನಿ ಮಧ್ಯಾಕ? ನಿನ್ನ ಹೇಳ್ಕೊಂಡು ಹೋಗ್ತೀನಿ ನೋಡು ಮೊದಲು. ಹ್ಞೂ ಸರಿ ಆಯ್ತು ಮೇಡಮ್, ನಾನು ಮಾತಾಡಲ್ಲ, ನೀವೇ ಮಾತಾಡಿ.
ಓಹೋ, ನನ್ನಿಂದ ಅಲ್ಲಿ ತಪ್ಪಿಸ್ಕೊಂಡ್ಬಂದು ಇಲ್ಲಿ ನಿಂತೀರಾ? ಇವರು ಜಯಮ್ಮ, ನೀನೇನೆ ಇವ್ರ ಮುಂದೆ ಕಣ್ಣೀರ್ ಹಾಕೊಂಡು ನಿಂತೀಯಾ? ಇವರು ನಿಜದ ಪೊಲೀಸ್ ಅಲ್ಲ ಕಣೆ, ಡ್ರಾಮಾ ಕಂಪ್ನಿಯವರು ಈ ತರ ಬಟ್ಟೆ ಹಾಕೊಂಡ್ ಬಂದವ್ರೆ.
ಏಯ್ ಯಾರಮ್ಮ ಹೇಳಿದ್ದು ನಿಂಗೆ? ಯಾರು ಹೇಳಿದ್ದು ನಾವು ಪೊಲೀಸಲ್ಲ ಅಂತೇಳಿ? ಹಾಂ, ಯಾರಮ್ಮ ಹೇಳಿದ್ದು? ಒಳ್ಳೆ ತಿಕ್ ತಿಕ್ಲಾಡ್ದಂಗೆ ಆಡ್ತಿದ್ಯಲ್ಲಮ್ಮ.
ಏ ಜೈ, ಇವ್ರ ಮಾತು ನಂಬೇಡ. ನಾನು ಅಲ್ಲಿ ನಿಂತಿದ್ದಾಗ, ನಾನು ಇದು ಗುಡ್ಡಕೈಯವ್ರದ್ದು ಇದಾಗಿತ್ತಲ್ಲ ಕೇಸು, ಅವಾಗ ಇವ್ರ ತರನೇ ಇದ್ರಲ್ಲ, ನೀವು ಪೊಲೀಸ ಅಂದೆ. ಇಲ್ಲ ನಾವು ಕಳ್ರು ಅಂದ್ರು ಕಣೆ. ಇವಾಗ ಬಂದಿಲ್ಲಿ ನಾನು ಪೊಲೀಸು ಅಂತೇಳಿ ಬಿಲ್ಡಪ್ ತಕಂತವ್ರೆ. ಇವರು ಕಾಸ್ಟ್ಯೂಮ್ ಹಾಕೊಂಡ್ ಬರ್ತಾರಲ್ಲ ಡ್ರಾಮಾ ಕಂಪ್ನಿಯವರು, ಅವರು ಕಣೆ.
ಅಯ್ಯೋ ಲಕ್ಷ್ಮಕಯ್ಯ ಲಕ್ಷ್ಮಕಯ್ಯ, ಅವರು ನಿನ್ನ ನಿಜವಲ್ವೇ?
ಏ ಪರಮೇಶಿ ಅಣ್ಣ, ನೀ ಸುಮ್ಕುಂದ್ರು, ನಿಂಗ್ ಗೊತ್ತಿಲ್ಲ. ಇವರು ಕಳ್ರಿಯ ಕಣ, ಇವರು ಡ್ರಾಮಾ ಕಂಪ್ನಿಯವರೇ, ನನಗೆ ಗೊತ್ತೈತಿ.
ಲೇ ಲಕ್ಷ್ಮಿ, ಇವ್ರು ನಿಜವಲ್ವೇ? ದಿಟೋಲು ಪ ಪ ಪೋಲ್.
ಹ್ಞೂ, ಇವರು ದಿಟ್ವಾಲ್ವೇ ಪೋಲಿಗಳು, ಚಂಗ್ಲುಗಳು ಇವು ಕಳ್ರು. ಸುಮ್ಮನೆ ಕುಂದ್ರು. ಯಾವ ಪೋಪ ಪಪ್ಪ ಪಪ್ಪ ಅನ್ನುವೆ ನೀನು ಬಿಕ್ಲಿಸ್ಕೊಂಡು? ಇದು ಹಿಂಗ್ಯಾಕೆ ಬಿಕ್ಲಕ್ಕೆ ಬಂತೀಗ? ಬಿಕ್ಲು ಮುಂಡದೆ ನಿಂತ್ಕ ಸುಮ್ಕ, ಗಣ್ಣಾಗಿದೆಯಲ್ಲ, ನಿಂತ್ಕ ಸುಮ್ಕ. ನಾನು ಮಾತಾಡ್ತಾನೆ ತಾನೆ, ನಿನ್ ಕರ್ಕ ಬಂದಿದ್ದು ಅವ್ರ ಜೊತೆ ಮಾತಾಡ್ತಾನೆ, ಕಳ್ರು ನಡಿವ ಬಾ ಅಂತೇಳಿ. ನೀವೇ ಮೂರ್ ಜನ ಒಳ್ಳೆ ಪೆ ಪೆ ಅಂತ ಮಕ್ಕ ಬಿಟ್ಕೊಂಡು ನಿಂತ್ಕೊಂಡು ನಿಂತೀನಿ ಕಣ್ ಬಿಟ್ಕೊಂಡು.
ಲೇ ಲಕ್ಷ್ಮಿ ಅವರು ದಿಟ್ಟಿಟ್ಟು ಅಲ್ಲಿ ಪಪ್ಪ.
ನಿಮ್ ಮೂರ್ ಜನ ಕರ್ಕ ಬರೋದ್ಕಿಂತ ಪೊಲೀಸರನ್ನೇ ಕರ್ಕೊಂಡ್ ಬರ್ಬೇಕಿತ್ತು ನೋಡು. ನಿಮ್ ಮೂರ್ ಜನನ್ನೇ ಒದ್ದೆ ಎಳ್ಕೊಂಡೋರಿ ಅಂತೇಳಿ ಪಪ್ಪ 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 ಅಂತೆ. ಏಯ್, ಅವ್ರ ಪೊಲೀಸರಲ್ಲ ಕಣ್ರು, ಕಳ್ರು ಕಳ್ರು, ಡ್ರಾಮಾ ಕಂಪ್ನಿಯವರೇ ಇವರು.
ಲೇ ಭಾಗ್ಯ, ರಾಮ ಕಂಪ್ನಿಯವ್ರು ಕರ್ಸ್ಬಿಟ್ಟು ನನ್ನ ಎದುರುಗ ಪೊಲೀಸರು ಪೊಲೀಸರು ಅಂತೇಳಿ ನಾಟಕ ಮಾಡ್ತೀನಿ ನೀನು. ನೀನು ಮಾಡ್ಬಿಟ್ರೆ ಬಿಟ್ಬಿಡ್ತೀನ? ಯಾವ ಪೊಲೀಸೇ ಇರು, ಯಾವ ಪೊಲೀಸು ಇರು, ಇವ್ರಿಗೆ ಐತಿ ವಸಿ. ಏನೇ ನೀನು ಡ್ಯೂಟಿ ಮೇಲೆ ಇರೋ ಪೊಲೀಸ್ ಅಧಿಕಾರಿ ಮೇಲೆ ಕೈ ಮಾಡ್ತೀಯ? ಬಾರೆ ನಿಂಗೆ ಐತೆ, ಸ್ಟೇಷನ್ಗೆ ಹಾಕಿ 3 ದಿನ ರುಬ್ತೀನಿ ಬಾ. ಅವಳು ಯಾವಳ ಹೇಳದ್ಲಂತೆ ಪೊಲೀಸ್ ಅಲ್ಲ ಅಂತೇಳಿ ಎತ್ತಿ ಬಿಡ್ದ್ಬಿಟ್ಲಂತೆ. ತಾಳ್ಮೆಯಿಂದ ಕೇಳ್ಬೇಕು ತಾನೆ, ಅವಳು ಬಡಿಬೋದಿತ್ತಲ್ಲ, ಯಾಕೆ ಬಿಡಲಿಲ್ಲ ಅವಳು? ಯಾಕೆ ಬಿಡದೆ ನನಗೆ ನೀನು? ಯಾಕೆ ಕೊಡದೆ ನೀನು ನನಗೆ? ನಡಿ ನಿಂಗೆ ಐತಿ. ಏ ನೀನು ಪೊಲೀಸ್ ಅಲ್ಲ ಅನ್ನೋದು ನನಗೆ ಗೊತ್ತೈತಿ, ನನ್ಗೆ ಹೇಳ್ತೀನಿ, ನಂಗೆ ಹೇಳಾಳ ಅವಳು. ನನಗೆ ಯಾವತ್ತೂ ಸುಳ್ಳು ಹೇಳಕ್ಕಿಲ್ಲ. ನೀನು ಕಾಸ್ಟ್ಯೂಮ್ ಡ್ರೆಸ್ ಹಾಕೊಂಡು ಬಂದಿರೋರೆ, ಇವ್ರ ನಾಟಕದವರು, ಇವರೇ ನಾಟಕದವರು, ಈ ದಿವ್ಯನುವೆ ಅವಳ ಗಂಡನುವೆ, ಅದಕ್ಕಿಂತ ದೊಡ್ಡ ನಾಟಕದವಳು ನೀನು, ನನಗೆ ಗೊತ್ತೈತಿ, ಅದಕ್ಕೆ ನಿಂಗೆ ಬಡ್ದಿದ್ದು. ಏ ಸಾಂಗ್ಲಿಯನ, ಫಸ್ಟ್ ಗನ್ ಕೊಡ ಇಲ್ಲಿ ನನ್ನ ಕೈಗ. ಏ ಕೊಡು ಕೊಡು, ಗನ್ನು ಡೂಪ್ಲಿಕೇಟ್ ಆಗಿರುತ್ತೆ ಕಣ, ನನಗೆ ಗೊತ್ತೈತಿ. ಏನಮ್ಮ ಗನ್ನು ಡೂಪ್ಲಿಕೇಟಾ? ಇರು ನಿನ್ಗೈತಿ. ಏ ಸಾಂಗ್ಲಿಯನ, ಫಸ್ಟ್ ಗನ್ ಕೊಡ ಇಲ್ಲಿ, ಮೇಲಕ್ಕೆ ಫೈರ್ ಆಡ್ ಮಾಡು. ನನ್ನ ಹತ್ರನೇ ಇದೆ ಅಲ್ಲ ಗನ್ನು, ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ? ಇರು ಸಾಂಗ್ಲಿಯನ, ನನ್ನ ಹತ್ರನೇ ಐತಲ್ಲ, ಐತೆ.
ಇದು ಗನ್ನಂತೆ, ಇದು ಗನ್ನಂತೆ, ಇದು ಡೂಪ್ಲಿಕೇಟ್ ಗನ್ನ, ನಂಗೆ ಗೊತ್ತೈತಿ. ಇದು ಡೂಪ್ಲಿಕೇಟ್ ಗನ್ನ, ನಂಗೆ ಗೊತ್ತೈತಿ. ಏನಂದೆ? ಡೂಪ್ಲಿಕೇಟ್ ಗನ್ನ ಇರೋ ಐತಿ ನಿನಗೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.